ಇಡೀ ಭಾರತ ದೇಶದಲ್ಲಿ, ಆಮೇಲೆ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ, ಕರ್ನಾಟಕದಾದ್ಯಂತ ಕೆಲವು ಸಿಟಿಗಳಲ್ಲಿ ನೀರು ಹೆಚ್ಚು ಹೋಗಿರ್ತಕ್ಕಂಥದ್ದು, ಮನೆಗಳಲ್ಲಿ ಹೋಗಿರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ನಾವು ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಎಲ್ಲ ಜನ ನೋಡಿದ್ದಾರೆ. ಸೊ ಇದಕ್ಕೂ ಕೆಲವು ಯಾವ ಪಾಯಿಂಟ್ಸ್ಗಳು ಅದನ್ನ ಕಂಡುಹಿಡಿದಿದ್ದೀವಿ. ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಿ ಅವರು ಅವರು ಡಿ ಸಿ ಜೊತೆ ಒಂದು ಮೀಟಿಂಗ್ ಮಾಡ್ಕೊಂಡು ಅವ್ರ ಏರಿಯಾದಲ್ಲಿ, ಅವ್ರ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಎಲ್ಲಿ ಬಾಟಲ್ ನೆಕ್ ಪ್ರಾಬ್ಲಮ್ಸ್ ಇದಾವೆ, ಹಸ್ ಟೇಕನ್ ಇನಿಷಿಯೇಟಿವ್. ಮೇಯರ್ ಅವರು, ನಾವಿವತ್ತು ಕುತ್ಕೊಂಡ್ಬಿಟ್ಟು ಡಿ ಸಿ ಅವರು, ಕಮಿಷನರ್ ಅವರು ಎಲ್ಲರೂ ಸೇರ್ಬಿಟ್ಟು ಈ ಬಾಟಲ್ ನೆಕ್ ಇಶ್ಯೂಸ್ ಎಲ್ಲೆಲ್ಲ ಇದಾವೆ ಅಂತ ಹೇಳಿ ನಾವು ಅಡ್ರೆಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಏನ್ರಿ ನೀವೆಲ್ಲ ಬಂದ್ಬಿಟ್ರಿ ನಾಳೆನೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತಂತಲ್ಲ. ಇದು this going to take lot of time. But ಈ ಇಂಥ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ನಮಗೆ ಸ್ವಲ್ಪ ಜಾಸ್ತಿ ಆ, ಸಹಾಯ ಮಾಡ್ಬೇಕು. ಯಾಕಂದ್ರೆ ಅವ್ರದ್ದು ಸ್ವಲ್ಪ ಕ್ಲೀನ್ಲಿನೆಸ್, ಅವ್ರ ಪ್ರಾಪರ್ಟಿಲಿ ಇರ್ತಕ್ಕಂಥ ಕ್ಲೀನ್ಲಿನೆಸ್, ಪ್ಲಾಸ್ಟಿಕ್ ಉಪಯೋಗ ಮಾಡ್ತಕ್ಕಂಥದ್ದು, ಡ್ರೈ ವೇಸ್ಟ್, ವೆಟ್ ವೇಸ್ಟ್ ನ ಅವರು ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡಿ ರೋಡಿಗೆ ಹಾಕ್ಲಾರಂಗೆ ನಮಗೆ ಸ್ವಲ್ಪ ಸಹಕಾರ ಮಾಡಬೇಕು. ಎಲ್ಲ ನಮ್ಮ ಹತ್ರ ಸರಿದೆ ಅಂತ ಹೇಳ್ತಾ ಇಲ್ಲ. ಕಾರ್ಪೊರೇಷನ್ ಅಲ್ಲಿ ಡ್ರಾಬ್ಯಾಕ್ಸ್ ಇದೆ, ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿದೆ, ಲೋ ಲೆವೆಲ್ ಏರಿಯಾದಲ್ಲಿ ಕೆಲವುಗಳು ಮನೆ ಕಟ್ಬಿಟ್ಟಿದ್ದಾರೆ. ಸೊ ಎಕ್ಸ್ಟ್ರೀಮ್ ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿ ಜನಕ್ಕೆ, ಸಾರ್ವಜನಿಕ ತೊಂದರೆ ಆಗುತ್ತಿಲ್ಲ ಅಂತಲ್ಲ. But all and all, but still if citizens are aware, if everybody can be aware in the city that seeing that the city belongs to me, ಇದು ನನ್ನ ಸಿಟಿ, ನಾನು ಈ ಸಿಟಿನ ಪ್ರೀತಿ ಮಾಡ್ತೀನಿ ಅಂತ ಆ ಒಂದು ಮನೋಭಾವನೆಯಿಂದ ಪ್ರತಿಯೊಬ್ಬರು ಸ್ವಲ್ಪ if they put efforts, ನಾವು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಚೇಂಜ್ ಮಾಡ್ಲಿಕ್ಕೆ, ಚೇಂಜ್ ಕಾಣ್ಲಿಕ್ಕೆ ಆಗುತ್ತಂತ ಆ ಒಂದು ಯೋಚನೆ ಇಟ್ಕೊಂಡು ಇವತ್ತು ನಾವೇ ಈ ಸಿಟಿ ಕ್ಲೀನ್ ಮಾಡ್ತಕ್ಕಂಥ ಡ್ರೈವ್ ಅಲಾಂಗ್ ವಿತ್ ಎಲ್ಲ ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಒಂದು ಪ್ರಯತ್ನವನ್ನು ನಾವು ಶಾಸಕರು, ಮೇಯರು, ಡಿ ಸಿ ಎಲ್ಲ ಶಾಸಕರಿಗೆ ನಾವು ಹೇಳ್ಬಿಟ್ಟು ಕರೆಸ್ಬಿಟ್ಟು ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಅದೇ ಹೇಳ್ತಿರೋದು, ಯಾರು ಯಾವಾಗ ಬಂದ್ರೇನು ಹೋದ್ರೇನು ಸಿಸ್ಟಮ್ ಇರ್ಬೇಕಂತ ಅರ್ಥ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ನಾವಿರ್ತವೋ ಇಲ್ಲ, ನಾನ್ ಶಾಸಕನಾಗ್ತೀನೋ ಇವ್ರು ಆಗ್ತಾರಿಲ್ಲ, ಗೌರ್ಮೆಂಟ್ ಲೆವೆಲ್ ಅಲ್ಲಿ ಯಾರು ಇರ್ತಾರೋ ಗೊತ್ತಿಲ್ಲ. ಇವತ್ತು ಡಿ ಡಿ ಸಿ ಇದ್ದಾಳೆ, ನಾನು ಇನ್ನೊಬ್ಬರು ಡಿ ಸಿ ಬರ್ತಾರೆ. ಸಿಸ್ಟಮ್ ನ ನಾವು ಇನ್ ಪ್ಲೇಸ್ ತರಬೇಕು. ಸಿಸ್ಟಮ್ ಸರಿ ಇದ್ರೆ ಯಾರು ಬಂದ್ರು ಏನು ಈಸಿ ಆಗುತ್ತೆ. ಆ ಸಿಸ್ಟಮ್ ತರ್ತಕ್ಕಂಥದ್ದು ಈ ಸಾರ್ವಜನಿಕ ಈ ಡೆಮೋಕ್ರಸಿ ಇಶ್ಯೂಸ್, ಡೆಮೋಕ್ರಸಿ ಸಿಸ್ಟಮ್ ನಲ್ಲಿ ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಇವತ್ತು ಒಂದು ಡ್ರೈವ್ ಮಾಡ್ತಾ ಇದೀವಿ. ನಾಳೆ ಯಾವುದೇ ಕಮಿಷನರ್ ಬರ್ಲಿ, ಯಾವುದೇ ಒಬ್ಬ ಜಿಲ್ಲಾ ಸಚಿವನ್ ಬರ್ಲಿ, ಯಾವುದೇ ಶಾಸಕನ್ ಬಂದ್ರೆ ಈ ಪಾಯಿಂಟ್ಸ್ ಗಳನ್ನ ಅಡ್ರೆಸ್ ಮಾಡೋದಾದ್ರೆ ಬಹುತೇಕ ನಮ್ ಪ್ರಕಾರ ಸ್ವಲ್ಪ ಮಟ್ಟಿಗೆ ಜನಕ್ಕೆ ಅನುಕೂಲ ಆಗುತ್ತಂತ ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಮಾಡ್ತಾ ಇದೀವಿ.
ರಾಜನಾಲ ಅತಿಕ್ರಮಣ ಸಂಬಂಧ ಏನು ಸರ್?
ಈಗ ಅದ್ರ ಬಗ್ಗೆ ನಾವು ಜಾಸ್ತಿ ಚರ್ಚೆ ಬೇಡ. ಇವತ್ತು only let us focus only on cleaning. ಎರಡನೇದು, ಯಾರ್ಯಾರು ಓಪನ್ ಪ್ರಾಪರ್ಟೀಸ್ಗಳು ಇರ್ತಿದ್ದಾರೆ ಅವರಿಗೆ ನಾವು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀವಿ. ಸುಮಾರು ಎಂಬತ್ತೆರಡು ಸಾವಿರಕ್ಕೂ ಹೆಚ್ಚು ಓಪನ್ ಪ್ರಾಪರ್ಟಿಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿದೆ. ಆ ಓಪನ್ ಪ್ರಾಪರ್ಟಿಗಳ ಮಾಲೀಕರು ದಯಮಾಡಿ ನಿಮ್ಮ ನಿಮ್ಮ ಪ್ರಾಪರ್ಟಿ ನೀವು ಕ್ಲೀನ್ ಮಾಡ್ಕೊಳ್ಳಿ, ಅದನ್ನ ಸ್ವಚ್ಛತೆ ಇಡ್ರಿ. ಆ ಸ್ವಚ್ಛತೆ ಇಲ್ಲದಕ್ಕೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಆಗ್ತಾ ಇದೆ. We are not going to be very forceful, but we want to be creating an awareness. ನಿಮ್ಲಿಂದನೂ ನಮಗೆ ಸೊಸೈಟಿಗೆ ತೊಂದರೆ ಆಗ್ತದೆ. ನಿಮ್ಮ ಓಪನ್ ಪ್ರಾಪರ್ಟಿನ ನೀವು ಚೆನ್ನಾಗಿ ಕಂಪೌಂಡ್ ಅನ್ನ ಮಾಡ್ಕೊಳ್ಳಿ ಅಥವಾ ಕ್ಲೀನ್ ಇಡಬೇಕು. ಹಾವು, ಹುಳ, ಒಪ್ಪಡಿ, ಹಂದಿ ಇದಕ್ಕೆಲ್ಲ ಸ್ಕೋಪ್ ಬರ್ತಾ ಇದೆ. ನಿಮ್ಮ ಮುಖಾಂತರ ನಾವು ಫೈನ್ ಹಾಕ್ತಕ್ಕಂಥದ್ದು ಮಾಡೇ ಮಾಡ್ತೀವಿ, but fine is not a solution. We want to create an awareness. So ನಿಮ್ಮ ಮುಖಾಂತರ, ಪೇಪರ್ ಮುಖಾಂತರ ಜಾಗೃತಿಯನ್ನು ಮೂಡಿಸ್ತೀವಿ. ನೀವು ಆದ್ರೂ ಕೂಡ ಮಾಡಿಲ್ಲ ಅಂತಂದ್ರೆ then last is will the corporation will definitely put lot of fine ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.